ಬನ್ನಿ ನೋಡಿ, ಇದೇ ನಮ್ಮ ಮನೆ.
ಏನಿದೆ ಇಲ್ಲಿ?
ಇದು ಇದು ಇರೋದು ಮಲ್ಲತ್ತಹಳ್ಳಿ. ಮಲ್ಲತ್ತಹಳ್ಳಿಯಲ್ಲಿ ಇಂಡ್ಬರ್ಗ್ ಶ್ರೀನಿಧಿ ಅಪಾರ್ಟ್ಮೆಂಟ್ಸ್ ಅಂತ ಇದು. ನಮ್ಮ ಯಜಮಾನರು ನಾನು ಕೊನೆಯದಾಗಿ ನಾವು ವಾಸ ಮಾಡಿದ್ದು ಈ ಬಿಲ್ಡಿಂಗಲ್ಲಿ. ಅಂದರೆ ಆವಾಗ ನಾವು ಗ್ರೌಂಡ್ ಫ್ಲೋರಲ್ಲಿದ್ವಿ. ಅವ್ರು ತೀರ್ಕೊಂಡ್ರು ಸೆವೆಂಟೀನ್ ಟೂ ತೌಸಂಡ್ ಸೆವೆಂಟೀನಲ್ಲಿ. ಅವ್ರು ತೀರ್ಕೊಂಡಾಗ ಅವರು ನಾನು ಮನೆ ಫ್ಲ್ಯಾಟ್ ನಾವು ಮಾರ್ತಾಯಿದ್ದೀವಿ, ನೀವು ಖಾಲಿ ಮಾಡಿಬಿಡಿ ಅಂದರು. ಅಂದರೆ ಒಂದು ಒಂದು ವರ್ಷ ನಾನು I want to stay here, ನಮ್ಮ ಯಜಮಾನ್ರ ಜೊತೆ ನಾನು ಕೊನೆಯದಾಗಿ ನಾನು ವಾಸ ಮಾಡಿದ್ದು ಅಂತ ಅವ್ರನ್ನ ಕೇಳಿಕೊಂಡು ಸರಿ ಅಂತ ಒಪ್ಕೊಂಡ್ರು ಓನರು. ಅದಾದಮೇಲೆ ಯಾವಾಗ ಖಾಲಿ ಮಾಡ್ತೀರಾ ಯಾವಾಗ ಖಾಲಿ ಮಾಡ್ತೀರಾ ಅಂತ ನಚ್ಚು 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 ಅಂತ ಶುರು ಮಾಡಿಬಿಟ್ರು. ನಾನು ಮಾಡಿ ಮಾಡೋದೇ ಇಲ್ವೋ ಏನೋ ಅಂತ ಅಂದ್ಕೊಂಡ್ರು ಏನೋ. ಆವಾಗ ಏನಾಯಿತು, ಇದು ಸು ಸುಮ್ಮನೆ ಒಬ್ಬರು ಬೇಲೂರಲ್ಲಿ ಇರೋರು ಒಬ್ಬರು ಬಂದು ಇದನ್ನು ತಗೊಂಡು ಇಲ್ಲಿ ಹಾಗೆ ಹಾಕ್ಬಿಟ್ಟು ಏನು ಬೀಗ ಹಾಕ್ಕೊಂಡು ಹೊಟ್ಟೋಗಿದ್ದಾರೆ. ಇವ್ರುಗಳೆಲ್ಲ ಇದನ್ನು ಖಾಲಿ ಬಿದ್ದಿತ್ತಲ್ಲ ಇವ್ರದ್ದು ಮೀಟಿಂಗಿಗೆ ಅದಕ್ಕೆ ಇದಕ್ಕೆ ಅಂತ ಯೂಸ್ ಮಾಡ್ಕೊಂಡಿದ್ರು. ಬಟ್ ಯಾರು ಕ್ಲೀನ್ ಮಾಡೋದು ಇದು ಏನೂ ಮಾಡಿರಲಿಲ್ಲ. ಇದರಲ್ಲಿ ಒಂದು ಮೊಳೆ ಕೂಡ ಹೊಡೆದಿರಲಿಲ್ಲ.
ಹ್ಞೂ
ಸೊ ನಾನು ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ, ಇವ್ನು ಖಾಲಿ ಮಾಡುವಂತ, ನಾನು ಎಲ್ಲಿ ಹೋಗಲಿ ಎಲ್ಲಿ ಹೋಗಲಿ ಅಂತ. ಆವಾಗ ಅದು ಜಾನಿಟರ್ ಹೇಳಿದ್ರು, ಅಮ್ಮ ಮೇಲ್ಗಡೆ ಈ ಥರ ಇದೆ, ನೀವು ಪ್ರೆಸಿಡೆಂಟನ್ನು ಕೇಳಿ, ಅವರು ಅಡ್ರೆಸ್ ಕೊಡ್ತಾರೆ, ನೀವು ಕೇಳಿ ನೋಡಿ ಅವ್ರಿಗೆ ಅಂತ. ಸೊ ಕೇಳಿದ ಕೂಡಲೇ ಓ ಎಸ್, ಓ ಧಾರಾಳವಾಗಿ, ನೀವು ಯಾರು ನೀವು ಅಂತ ಕೇಳಿದ್ರು. ಇದು ಓನರು ತಮಿಳಿಯನ್ಸು, ಬೇಲೂರಲ್ಲಿರೋರು.
ನೀವು ಯಾರಂತ ಅವ್ರಿಗೆ ಗೊತ್ತಿಲ್ಲ.
<laughs> ಸೊ ನಾನು ಅವ್ರಿಗೆ ನಾಡು ನೋಡಿ, ನಾನು ಶೈಲಶ್ರೀ ಅಂತ, ಸುದರ್ಶನ್ ಅಂತ ಕೇಳಿರ್ತೀರ, ತಮಿಳು ಎಷ್ಟೋ ಇದು ಏನು ಬೇಕಾದಷ್ಟು ತಮಿಳ್ ಪಿಕ್ಚರ್ಸ್ ಎಲ್ಲ ಪಿಕ್ಚರ್ಸ್ ಎಲ್ಲ ಮಾಡಿದಾರಲ್ಲ, ಎತ್ತರವಾಗಿರೋದು ಸುದರ್ಶನ್ ತೆರಿಮೆ ತೆರಿಮೆ ಅಂದರು. ನಾನು ಅವ್ರ ಹೆಂಡತಿ, ನಾನು ನಿಮ್ಮದು ಈ ಫ್ಲ್ಯಾಟ್ ಇದೆಯಲ್ಲ ಇದನ್ನು ನಾನು ಅಯ್ಯೋ ಧಾರಾಳಮ್ಮ ವಾಂಗೋ ಧಾರಾಳಮ್ಮ ವಾಂಗೋ ಅಂದರು. ಅದೇ ಅದೇ ತಮಿಳಿಯನ್ಸ್ ಅಂತ ಆ ಒಂದು ಇದು ಅವ್ರಿಗೆ. ಸರಿ ಅಂತ ಬಂದು ನೋಡಿದರೆ ಸಿಕ್ಕಾಪಟ್ಟೆ ಕೊಳಕು ಗಿಳಕು ಎಲ್ಲ ಒಂದು ಸರಿಯಾಗಿರಲಿಲ್ಲ. ಈ ಡೋರ್ಸು ಎಲ್ಲ ಒಂದು ಒಂದು ಹಿಂಜ್ ಮೇಲೆ ನಿಂತಿದೆ. Especially these three three balconies ಇದೆ, ತ್ರೀ ಬಾಲ್ಕನಿ ಡೋರ್ಸು ಒಂದು ಹಿಂಜಲ್ಲಿ ನಿಂತಿದೆ. ಅಷ್ಟು ಮೋಸವಾಗಿತ್ತು ಇದು. ಸರಿ, ನಾನೇನು ಮಾಡಿದೆ, ನಂದು ಎಫ್ ಡಿಸ್ ಎಲ್ಲ ತೆಗೆದು ನಾನೇ ನನ್ನ ಸ್ವಂತ ದುಡ್ಡನ್ನ ಖರ್ಚು ಮಾಡಿ ಇದನ್ನು ಪಕ್ಕಾ ಮಾಡಿದೆ.
ನಾನು ಇವಾಗ ಇದು ಮಾಡ್ತೀನಿ, ನೀವು ಮಾಡಿ ಎಷ್ಟಾಗುತ್ತೋ ಹೇಳಿ ನಾನು ಕೊಟ್ಬಿಡ್ತೀನಿ ದುಡ್ಡು ಅಂದರು. ಆದರೆ ಅವರು ಹಾಗೆ ಮಾಡಲಿಲ್ಲ. ಹೇಳಿದ ತಕ್ಷಣ ಎಲ್ಲ ನಿಮ್ಮ ಸೌಕರ್ಯಕ್ಕೆ ಮಾಡ್ಕೊಂಡಿದ್ದೀರಾ, ಹೋಗುವಾಗ ಎಲ್ಲ ತಗೊಂಡು ಹೋಗಿ, ನಮಗೇನು ಬೇಡ ಅಂದ್ಬಿಟ್ರು. ಓಕೆ, ಮೊದಲಿಂದ ನಾನು ಒಬ್ಬ ಡೇರ್ ಡೆವಿಲ್, ಏನೇ ಬಂದರೂ ನಾನು ಹೆದರೋಲ್ಲ, ಹಾಗೆ ಆಗಲಿ ಅಂದ್ಬಿಟ್ಟೆ. ಆಮೇಲೆ ಯಾವ್ಯಾವುದಕ್ಕೆ ಒಂದು ಮನೆ ಅಂದರೆ ಫಂಡಮೆಂಟಲಿ ಏನಿರಬೇಕೋ ಅದನ್ನೆಲ್ಲ ಮಾಡಿಸಿದ್ದೀನಿ. ಅದನ್ನು ನಿಮಗೆ ಬಿಟ್ಟು ಹೋಗ್ತೀನಿ, ಅದು ನೀವು ಬೇರೆ ಇನ್ನೊಬ್ಬರಿಗೆ ಕೊಡೋವಾಗ ಅದು ನಿಮಗೆ ಯೂಸ್ ಆಗುತ್ತೆ. ಅದಕ್ಕೆ ಎಷ್ಟು ಖರ್ಚಾಯಿತೋ ಅದನ್ನು ಮಾತ್ರ ನೀವು ಕೊಟ್ಟರೆ ಸಾಕು. ಅದು ಕೂಡ ನಾನು ಕೊಡೋ ಇದು ಏನು ಬಾಡಿಗೆ ಕೊಡ್ತೀನಲ್ಲ, ಅದರಲ್ಲಿ ನಾನು ಕಳಿಸ್ಕೊಂಡು, ನೀವು ಕೈ ಬಿಟ್ಟು ಏನು ದುಡ್ಡು ಕೊಡಬೇಡಿ, ಅದನ್ನು ಕಳಿಸ್ಕೊಂಡು ಆಮೇಲೆ ನಿಮಗೆ ನಾನು ಬಾಡಿಗೆ ಕೊಡ್ತೀನಿ ಅಂತ ಹೇಳಿ ಆ ಥರ ಅವರು ಇದಕ್ಕೆ ಸರಿಯಾಗಿ ಇದು ಮಾಡ್ಕೊಂಡು ಬಂದು ಅದು ಆ ಥರ ಅವ್ರದ್ದೆಲ್ಲ ಆದಮೇಲೆ ನಾನೇ ನೈನ್ ತೌಸಂಡ್ ರುಪೀಸ್ ರೆಂಟ್ ಇದಕ್ಕೆ ಅಂತ. ಎಲ್ಲರೂ ಯಾಕೆ ರೀ ನೀವು ಆ ಥರ ಮಾಡಿದಿರ, ಎಲ್ಲ ನೀವೇ ಮಾಡಿದ್ದೀರಾ, ನೀವು ಕಡಿಮೆ ಮಾಡಬೇಕು. ಅದಲ್ಲ, ಇವಾಗ ಅಕ್ಕಪಕ್ಕದಲ್ಲಿ ಹೇಗಿದೆ ಅಂತ ನೋಡ್ಕೊಂಡು ಬಂದಾಯಿತು. ಒಂಬತ್ತು ಸಾವಿರ ರೂಪಾಯಿ ಇದಕ್ಕೆ ಕೊಡಬಹುದು. ನಾನು ಏನಾದರೂ ಕಡಿಮೆ ಮಾಡಿದರೆ ನಾಳೆ ನಾನು ಖಾಲಿ ಮಾಡೋದ್ರೆ ನಾನೇನು ಮಾಡಲಿ? So no no it's okay ಅಂದ್ಬಿಟ್ಟು ಆವಾಗಲಿಂದ ನಾನೇ ಫಿಕ್ಸ್ ಮಾಡಿದ್ದು ಈ ರೆಂಟನ್ನು. ಅವ್ರಿಗೂ ಭಾಳ ಖುಷಿ ಆಯಿತು. ಸೊ ನಾವು ಸುಮುಖವಾಯ್ತಲ್ಲ ಓನರ್ ಆ್ಯಂಡ್ ಇದು. ಸೊ ಆ ಥರ ಇವಾಗ I am paying rent for this.
So ಕೆಳಗಡೆ ಸುದರ್ಶನ್ ಅವರು ಎಕ್ಸ್ಪೈರ್ ಆಗಿತ್ತು.
ಹೌದು, ಅಲ್ಲಿ same flat.
So same flat,
ಅದು ಒಂದು ಥರ ಅವರು ಅವರು ಇದ್ದ ಅದೇ ಜಾಗದಲ್ಲಿ ನಾನು ಇನ್ನೂ ಇರ ಇದ್ದೀನಿ ಅನ್ನೋ ಥರ ಒಂದು ಸಂತೋಷ.
ಫೋಟೋಸ್ಗಳು.
ಹ್ಞೂ ಇದು ನೋಡಿ, ಇದೆಲ್ಲ ನಾನು ಬಿಗಿನಿಂಗಲ್ಲಿ ಅಂದರೆ ತಮಿಳ್ ಪಿಕ್ಚರ್ಸಲ್ಲಿ ಮಾಡ್ತಾಯಿದ್ದಾಗ ಆವಾಗ ಅಲ್ಲಿ ತಗೊಂಡಿರೋ ಫೋಟೋಸ್ ಇದೆಲ್ಲ.
ಹ್ಮ್ ಹ್ಮ್
ಇದು ಬಾಲಕೃಷ್ಣ ಅವರು ವೈಫ್ ಆಗಿ ಒಂದು ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ನಿರ್ಮಲಾ ಅವರ ಇಂಟ್ರೊಡಕ್ಷನ್ ಪಿಕ್ಚರ್, ಅದರಲ್ಲಿ ಬಾಲಕೃಷ್ಣ ವೈಫ್ ಆಗಿ ನಾನು ಬರ್ತೀನಿ.
ಹ್ಮ್
ಅದು ನನಗೆ ಆ ಡ್ರೆಸ್ಸು ಇದೆಲ್ಲ ತುಂಬ ಹಿಡಿಸ್ತು, ಸೊ ಅದನ್ನು ತೆಗೆದು ಹಾಕ್ಕೊಂಡೆ.
ಹ್ಮ್
ಅದಾದಮೇಲೆ ಹಾಂ ಇವರು ಅಫ್ಕೋರ್ಸ್ ಗೊತ್ತು ನಮ್ಮ ಯಜಮಾನರು, ಅವರು ತೀರ್ಕೊಂಡಾಗ ಹಿಂಗಿದ್ರು. ಆಮೇಲೆ ಅವ್ರದ್ದು ಒಂದು ಫೋಟೋ ಇಟ್ಟು ಪೂಜೆ ಎಲ್ಲ ಮಾಡಿದರು ಅಲ್ಲಿ. ಇದು ಅವ್ರು ಮಾಡಿದ್ದು ಒಂದು ತೆಲುಗು ಪಿಕ್ಚರಲ್ಲಿ ಒಂದು ಇದು ಏನು ಅವ್ರಿಗೇನು ಹೇಳ ಕಳ್ಳನ ರೋಲ್ ಅದು, ಆ ರೋಲ್ದು ಫೋಟೋ ಅದು.
ಹಾಂ
ಇದು ಅಫ್ಕೋರ್ಸ್ ನಮ್ಮ ಮಾವ ನಿಮಗೆ ಚೆನ್ನಾಗೇ ಗೊತ್ತು, ಆರ್ ನಾಗೇಂದ್ರ ರಾಯರು, ನಮ್ಮ ಅತ್ತೆಯವರು, ಇವರ ಹೆಂಡತಿ. ಅವರು ಆಗಿನ ಕಾಲದಲ್ಲಿ ಬಿ ಎ ಗ್ರ್ಯಾಜುಯೇಟ್ ನಮ್ಮ ಅತ್ತೆ. ಇದು ನಮ್ಮಪ್ಪ. ಇವು ಇದು ಅಫ್ಕೋರ್ಸ್ ಇದು ಏನು ನಮ್ಮ ಮಾವನೇ. ಇದು ನಮ್ಮ ಫಾದರ್ ಏರ್ಫೋರ್ಸ್ ಆಫೀಸರ್ ಆಗಿದ್ದರು. ಆವಡಿಯಲ್ಲಿ he was a C O commanding officer. ಇದು ಇದು ನಮ್ಮ ಅಪ್ಪನೇ. ಆಮೇಲೆ ಅಫ್ಕೋರ್ಸ್ ಇದೆಲ್ಲ ನನಗೆ ಬಂದಿದ್ದ ಒಂದೊಂದು ಇದರಲ್ಲಿ ಬಂದ ಮೊಮೆಂಟೋಸ್ ಅದೆಲ್ಲ ಇಡೋದಕ್ಕೋಸ್ಕರ ನಾನೇನು ಮಾಡಿದೆ, ಇದನ್ನೆಲ್ಲ ಫಸ್ಟು ಇಡಬೇಕಾದ್ರೆ ಎಲ್ಲೆಲ್ಲೋ ಇಟ್ಟಿರ್ತಾರಲ್ಲ, ಹಂಗಿರಬಾರ್ದು ಅಂತ ನಾನು ಬಂದ ಕೂಡಲೇ ಇಲ್ಲಿಗೆ ಬಂದ ಕೂಡಲೇ ನಾನು ಇದನ್ನು ಫಸ್ಟ್ ಮಾಡಿದೆ. ಈ ಮೂಲೆಯಲ್ಲಿ ಏನಿಡೋದು, ಏನು ಇಡೋಕ್ಕಾಗೋಲ್ಲ, ಬಂದ ಕೂಡಲೇ ಯಾರು ಬಂದರೂ ಗೊತ್ತಾಗಬೇಕು ಇದು ಸುದರ್ಶನ್ ಅವ್ರ ಮನೆ ಅನ್ನೋದು ಗೊತ್ತಾಗಬೇಕು ಅಂದ್ಬಿಟ್ಟು ನಾನೇನು ಮಾಡಿದೆ, ಈ ಮೂಲೆನ ನಮ್ಮ ಫೋಟೋಗ್ರಾಫ್ಸ್ ನಾವು ಯಾರು ಅನ್ನೋದನ್ನು ಬರೋವಾಗಲೇ ಅವ್ರಿಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಇದನ್ನು ಈ ಥರ ಪ್ಲ್ಯಾನ್ ಮಾಡಿ ಮಾಡಿದೆ. ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡಿದರು, ತುಂಬ ಒಳ್ಳೆ ತಲೆ ಓಡಿಸಿದ್ದೀರಾ ನೀವು ಅಂತ. ಅದು ನನಗೆ ರಾಜ್ಯೋತ್ಸವ ಅವಾರ್ಡ್ ಸಿಕ್ತು. ಅದು ಅದು ಇದು ನಮ್ಮ ಯಜಮಾನರಿಗೆ ಪ್ರಶಸ್ತಿ, ರಾಜ್ಕುಮಾರ್ ಪ್ರಶಸ್ತಿ ಸಿಕ್ತಲ್ಲ, ಇದು ಅದು. ನಾವಿಬ್ಬರು ಸೂಪರ್ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ವಿ, ನಮ್ಮ ಉಪೇಂದ್ರ ಪಿಕ್ಚರು. ಟ್ವೆಂಟಿ ಫೈವ್ ಡೇಸ್ಗೆ ನಮ್ಮ ನಮಗೆ ನಮ್ಮ ಅವ್ರ ಹೆಸರಲ್ಲಿ ಶೈಲಶ್ರೀ ಇದು ಸುದರ್ಶನ್ ಅಂತ ಅದು ಅವ್ರಿಗೆ ಕೊಟ್ಟಿದ್ದು ಇದು. ಆಮೇಲೆ ಈ ಫೋಟೋಗ್ರಾಫ್ ನಾವಿಬ್ಬರು ಇದು ಹುಚ್ಚ ವೆಂಕಟ್ ಅವರು ಅವ್ರ ತಂದೆ ತಾಯಿಯಾಗಿ ಆ್ಯಕ್ಟ್ ಮಾಡಿದ್ವಿ ನಾವು. ಅದ್ರದ್ದು ಫೋಟೋ ತುಂಬ ಚೆನ್ನಾಗಿದೆ ಅಂದರೆ ಅವ್ರು ತೆಗೆದು ಕೊಟ್ಬಿಟ್ರು, ಚೆನ್ನಾಗೇ ಇದೆಯಲ್ಲ ಅಂತ ಇಲ್ಲೇ ಇಟ್ಟೆ ಅದನ್ನು. ಇದು ಅಫ್ಕೋರ್ಸ್ ಎಲ್ಲ ಕಡೆಯೂ ಕರೆದು ನಮಗೆ ಸನ್ಮಾನ ಮಾಡ್ತಾರಲ್ಲ, ಆ ಥರ ಆ ಥರ ಸನ್ಮಾನದ್ದು ಒಂದು. ಹ್ಞೂ ಇದು ಇದು ಆ್ಯಕ್ಚುಲಿ that ಮೇಲಿಟ್ಟಿರೋದು ನನಗೆ ಯಾವುದೋ ಒಂದು ಇದರಲ್ಲಿ ಕೊಟ್ಟಿದ್ರು, ಅದನ್ನು ಅಲ್ಲಿಟ್ಟೆ. ಇದು ನಮ್ಮ ಯಜಮಾನರಿಗೆ ಇದು ನೋಡಿ,
Voice of voice
voice voice for voiceless ಅನ್ನೋ ಇದರಲ್ಲಿ ದಸರಾ ಫೆಸ್ಟಿವಲಲ್ಲಿ ಇದನ್ನು ನಮ್ಮ ಯಜಮಾನರಿಗೆ ಕೊಟ್ಟಿದ್ದರು. ಅದು ಅದು ಆಮೇಲೆ ಇದು ಎಷ್ಟು ಚೆನ್ನಾಗಿದೆ ನೋಡಿ, ಹಂಸರತ್ನ ಪ್ರಶಸ್ತಿ. ಇದು ಅವರಿಗೆ, ನಮ್ಮ ಯಜಮಾನರಿಗೆ ಹಂಸಜ್ಯೋತಿ ಅಂತ ಅದನ್ನು ಅವ್ರಿಗೆ ಕೊಟ್ಟಿದ್ದಿದ್ದು. ನಾನು ಎಷ್ಟೋ ಕಡೆ ಹೋಗಿ ನೋಡಿದ್ದೀನಿ, ಅವ್ರುಗಳು ಈ ಥರ ಸಿಕ್ಕಿದೆಲ್ಲ ಎಲ್ಲೋ ಒಂದು ಕಡೆ ರೂಮಲ್ಲಿ ಹಾಕ್ಬಿಟ್ಟಿರ್ತಾರೆ. ಸರ್ ನನಗೆ ಇದೆಲ್ಲ ಇಡಬೇಕು, ಎಲ್ಲರೂ ನೋಡಬೇಕು ಅಂತ ಅದಕ್ಕೋಸ್ಕರ ಈ ಥರ ಫ್ರೇಮ್ ಮಾಡಿ ಎಲ್ಲ ಜೋಡಿಸ್ದೆ.
ಇದು ಇಲ್ಲಿ ವೀಣೆಗಳಿದೆಯಲ್ಲ,